ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಅಕ್ಕಿ ಹಪ್ಪಳನ ಇನ್ಸ್ಟಂಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಹಪ್ಪಳ ಮಾಡೋದಕ್ಕೆ ನಾವು ಅಕ್ಕಿನ ನೆನೆಸೋದು ಬೇಡ, ಹಾಗೆ ರುಬ್ಬೋದು ಬೇಡ. ತಕ್ಷಣವೇ ನಾವು ಈ ಹಪ್ಪಳನ ರೆಡಿ ಮಾಡ್ಕೋಬಹುದು. ಸೊ ಈ ಹಪ್ಪಳ ಮಾಡೋದಕ್ಕೆ 1 ಕಪ್ ಅಕ್ಕಿ ಹಿಟ್ಟಿದ್ರೆ ಸಾಕು ಫ್ರೆಂಡ್ಸ್. ಯಾಕೆಂದರೆ ಈ ಹಪ್ಪಳ ಮಾಡೋದಕ್ಕೆ ಅಕ್ಕಿ ಹಿಟ್ಟಿನಿಂದನೇ ನಾವು ಪರ್ಫೆಕ್ಟಾಗಿ ಹಪ್ಪಳನ ಮಾಡ್ಕೋಬಹುದು. ಸೊ ಈ ಹಪ್ಪಳ ಮಾಡೋದಕ್ಕೆ ಏನು ಟೈಮು ಕೂಡ ಜಾಸ್ತಿ ಬೇಕಾಗಿಲ್ಲ. ಅರ್ಧ ಗಂಟೆಯಲ್ಲಿ ನಾವು 100ರಿಂದ 200ವರೆಗೂ ಹಪ್ಪಳನೂ ರೆಡಿ ಮಾಡ್ಕೋಬಹುದು. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಚಿಕ್ಕದಾಗಿರೋ ಹಪ್ಪಳನ ಎಣ್ಣೆಯಲ್ಲಿ ಹಾಕಿದ ಮೇಲೆ ಎರಡರಷ್ಟು ಅರಳ್ತಾವೆ. ನಾನು ವಿತ್ ಲೈವ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಪ್ರೂಫ್ ಸಮೇತ. ಸೊ ನೋಡಿ, ಜಸ್ಟ್ ಹೀಗೆ ಪ್ರೆಸ್ ಮಾಡಿದರೆ ಸಾಕು, ಹಪ್ಪಳನ ಎಷ್ಟು ಬೇಗನೆ ಅರಳ್ತಾವೆ. ಸ್ವಲ್ಪ ಎಣ್ಣೆ ಇದ್ದರೂ ಕೂಡ ಅಷ್ಟು ಚೆನ್ನಾಗಿ ಬರ್ತಾವೆ ಹಪ್ಪಳ. ಹಾಗೆ ಕಲರು ಕೂಡ ಅಷ್ಟೇ ನೋಡಿ ಫ್ರೆಂಡ್ಸ್, ಎಷ್ಟು ವೈಟಾಗಿ ಬಂದಿದೆ. ಸೊ ಬನ್ನಿ, ಹಾಗಿದ್ರೆ ತಡ ಮಾಡೋದು ಯಾಕೆ, ಹಪ್ಪಳ ಮಾಡೋದು ಹೇಗೆ ಅಂತ ಈಜಿ ಸ್ಟೆಪ್ ಅಂದರೆ ನಾನು ಹೇಳೋ ಮೆಥಡಲ್ಲಿ ನೀವು ಫಾಲೋ ಮಾಡಿದರೆ ಹಪ್ಪಳ ಯಾವುದೇ ಥರ ಕೆಡೋದಿಲ್ಲ. ಹಾಗೆ ಈ ಹಪ್ಪಳ ಮಾಡೋದು ಬಿಸಿಲಲ್ಲಿ ಒಣಗಿಸೋ ಅವಶ್ಯಕತೆಯೂ ಇಲ್ಲ. ತುಂಬ ಜನ ಬಿಸಿಲಲ್ಲಿ ಮಾಡೋದು ಬರುತ್ತಂತ ಹಪ್ಪಳನೂ ಕೂಡ ಮಾಡೋದಿಲ್ಲ. ಇವಾಗ ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಲ್ಲಿ ಮಾಡೋದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಇದು ಹಪ್ಪಳ ಮಾಡೋದಕ್ಕೆ ಮನೆಯಲ್ಲೇ ನಾವು ಯಾವಾಗ ಬೇಕು, ಯಾವ ಸೀಸನಲ್ಲಿ ಬೇಕಾದರೂ ನಾವು ಈ ಹಪ್ಪಳನ ರೆಡಿ ಮಾಡ್ಕೋಬಹುದು. ಹಪ್ಪಳನ ಒಂದ್ಸಲ ನೀವು ಈ ಥರ ಮಾಡಿ ಟೇಸ್ಟ್ ಮಾಡಿ ನೋಡಿ, ಪದೇ ಪದೇನೆ ಮಾಡ್ಕೊಂಡು ತಿನ್ನಬೇಕು ಅಂತಲೂ ಕೂಡ ನಿಮಗೆ ಅನಿಸುತ್ತೆ. ಸೊ ಇದು ಹಪ್ಪಳ ನಾನಿವಾಗ ಎಲ್ಲ ಹಪ್ಪಳನೂ ಕರಿದಾಯಿತು. ನಿಮಗೆ ಒಂದು ಹಪ್ಪಳನ ಜಸ್ಟ್ ನಾನು ಮುರಿದು ತೋರಿಸ್ತೀನಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಹಾಗೆ ಕಲರು ಕೂಡ ಅಷ್ಟೇ ಎಷ್ಟು ವೈಟಾಗಿ ಕೂಡ ಬಂದಿದೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ. ಇವಾಗ ನಿಮಗೆ ಇವು ಹಪ್ಪಳನ ನಾನು ಒಂದು ಮುರಿದು ತೋರಿಸ್ತೀನಿ ಫ್ರೆಂಡ್ಸ್, ಯಾಕೆಂದರೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಿಮಗೆ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ. ಸೌಂಡು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ. ನೀವು ಯಾವ ಸೈಜಲ್ಲಿ ಬೇಕಾದರೂ ಹಪ್ಪಳನ ಮಾಡ್ಕೋಬಹುದು. ನಾನು ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ನೋಡಿ, ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಮುರಿದ್ಬಿಡುತ್ತೆ ಹಪ್ಪಳ. ಬಾಯಲ್ಲಿಟ್ಟರು ಕೂಡ ಅಷ್ಟೇ ಚೆನ್ನಾಗಿ ಕರಗುತ್ತೆ ಫ್ರೆಂಡ್ಸ್. ಏಕೆಂದರೆ ಈ ಥರ ಹಪ್ಪಳ ಮಾಡೋದು ಅಷ್ಟೇನು ಕಷ್ಟನೂ ಅಲ್ಲ. ಸೊ ಬನ್ನಿ, ಹಾಗಿದ್ರೆ ತಡ ಮಾಡದೆ ಶುರು ಮಾಡೋಣ. ಹಪ್ಪಳ ಮಾಡೋದಕ್ಕೆ ನಿಮ್ಮ ಹತ್ರ 1 ಕಪ್ ಅಕ್ಕಿ ಹಿಟ್ಟಿದ್ರೆ ಸಾಕು ಫ್ರೆಂಡ್ಸ್. ನಾನಿಲ್ಲಿ 1 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಾನು ಅಕ್ಕಿನ ಕ್ಲೀನಂಗೆ, ಅಂದರೆ ರೇಷನ್ ಅಕ್ಕಿನ ಕ್ಲೀನಂಗೆ ವಾಶ್ ಮಾಡಿಕೊಂಡು ನೆರಳಲ್ಲಿ ಒಣಗಿಸ್ಬಿಟ್ಟು ಗಿರಣಿಯಲ್ಲಿ ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಬಂದಿದ್ದೀನಿ. ಸೊ ನಿಮಗೆ ನೋಡಿಕೊಂಡು ಅಕ್ಕಿ ಹಿಟ್ಟನ್ನು ಕ್ಲೀನ್ ಮಾಡ್ಕೊಂಡು ಎಷ್ಟು ಬೇಕಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಬರ್ರಿ. ಸೊ ಅಕ್ಕಿ ಹಿಟ್ಟು ನಾವು ಜಾಸ್ತಿ ರೆಡಿ ಮಾಡಿ ಇಟ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇವಾಗ 1 ಕಪ್ ಅಕ್ಕಿ ಹಿಟ್ಟಿಗೆ ನಾವು ನೀರನ್ನು ಕರೆಕ್ಟ್ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಅಳತೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಸೊ 1 ಕಪ್ ಅಕ್ಕಿ ಹಿಟ್ಟಿಗೆ ನಾನು ಇಲ್ಲಿ 2.5 ಕಪ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾನು ತೋರಿಸಿರೋ ಅಳತೆಯಲ್ಲಿ, ಅಂದರೆ ನಾನು ತೋರಿಸಿರುವ ನೀರಿನ ಅಳತೆಯಲ್ಲಿ ನೀವು ಕರೆಕ್ಟಂಗೆ ಮಾಡಿಕೊಂಡ್ರೆ ಹಿಟ್ಟು ಕರೆಕ್ಟಾಗೇ ಬರುತ್ತೆ. ಹೆಚ್ಚು ಕಡಿಮೆನೂ ಆಗಬಾರ್ದು, ನೀರು ಜಾಸ್ತಿನೂ ಹಾಕ್ಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್ಸ್, ಹಾಗೆ ಕಡಿಮೆ ಕೂಡ ಹಾಕ್ಕೊಳ್ಳೋಕೆ ಹೋಗಬೇಡಿ. ಕರೆಕ್ಟಾಗಿ 2.5 ನೀವು ಅಕ್ಕಿ ಹಿಟ್ಟು ಯಾವ ಕರೆಕ್ಟಾಗಿ ಯಾವ ಬಟ್ಟಲಲ್ಲಿ ಅಥವಾ ಯಾವುದು ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀರ ಅದೇ ಬೌಲಲ್ಲಿನೇ ನಾವು ಮೆಜರ್ಮೆಂಟ್ನ ಕರೆಕ್ಟಾಗಿ ತೊಗೋಬೇಕು ನೀರು. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಸ್ವಲ್ಪ ಹಪ್ಪಳ ಖಾರನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಪ್ಪಳ ಖಾರ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಉಪ್ಪನ್ನು ಏನು ಮಾಡಬೇಕಂದ್ರೆ ಹಪ್ಪಳ ಖಾರಲ್ಲಿ ಆಲ್ರೆಡಿ ಉಪ್ಪಿರೋದ್ರಿಂದ ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಜೀರಿಗೆನೂ ಅಷ್ಟೇ, ನಾನು ಜೀರಿಗೆ ಹಾಕೋತಾ ಇದ್ದೀನಿ, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅದ್ರ ಬದಲು ನೀವು ಚಿಲ್ಲಿ ಫ್ಲೆಕ್ಸ್ನ ಅದನ್ನು ಕೂಡ ಹಾಕೋಬೋದು. ಇವಾಗ 1 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಲ್ವ, ಅದನ್ನು ನೀರಲ್ಲಿ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಟು ನಾವು ಈ ಥರ ತಿರುವುತ್ತಾ ಇರೋದ್ರಿಂದ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ, ಹಾಗೆ ಹಿಟ್ಟು ಕೂಡ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀರು ಜಾಸ್ತಿ ಕುದಿಬೇಕಂತೇನಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಆವಾಗ ಹಿಟ್ಟನ್ನು ಹಾಕ್ಕೊಂಡು ನಾವು ಕುದಿಸೋದ್ರಿಂದ ಹಿಟ್ಟು ಕೂಡ ಮುಂದೆ ಚೆನ್ನಾಗಿ ಬರುತ್ತೆ, ಹಾಗೆ ಗಂಟು ಕೂಡ ಒಂಚೂರೂ ಆಗೋದಿಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರನೇ ನೀವು ಮಾಡ್ಕೋಬೋದು. ಸೊ ಹಿಟ್ಟು ಗಟ್ಟಿ ಆಗ್ತಾ ಬಂದಾಗ ನಾವು ಗ್ಯಾಸನ್ನು ಏನು ಮಾಡಬೇಕು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಏಕೆಂದರೆ ಗಂಟಾಗೋ ಚಾನ್ಸಸ್ ಇರೋದಿಲ್ಲ. ಹಿಟ್ಟು ಕುದ್ದ ಮೇಲೆ ಗಂಟಾಗೋದಿಲ್ಲ. ಮಿಕ್ಸ್ ಕರೆಕ್ಟಂಗೆ ಆದಮೇಲೆ ಗ್ಯಾಸನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಒಟ್ಟು ಇಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈ ಹಪ್ಪಳ ಮಾಡೋದಕ್ಕೆ, ಹಿಟ್ಟನ್ನು ರೆಡಿ ಮಾಡೋದಕ್ಕೆ ಗ್ಯಾಸನ್ನು ನಾವು ಒಟ್ಟು ಹೈ ಫ್ಲೇಮಲ್ಲಿ ಇಡಬಾರ್ದು. ಸೊ ನೋಡಿ, ಈ ಥರ ಗಟ್ಟಿಯಾಗಿ ಬಂದಿದೆ ಹಿಟ್ಟು. ಬೇಗನೆ ರೆಡಿಯಾಗಿಬಿಡುತ್ತೆ ಫ್ರೆಂಡ್ಸ್ ಈ ಹಿಟ್ಟು. ಅದಕ್ಕೋಸ್ಕರನೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು ಆವಾಗ ಆವಾಗ. ಹಿಟ್ಟು ಕೈಗೆ ಹತ್ತಬಾರ್ದು ಫ್ರೆಂಡ್ಸ್. ಅದು ಹಿಟ್ಟು ನಾವು ಈ ಥರ ಪ್ರೆಸ್ ಮಾಡಿ ನೋಡಿದಾಗ ಕೈಗೆ ಹತ್ತು ಅಂದರೆ ಅದು ಇನ್ನೂ ಕುದ್ದಿಲ್ಲ ಅಂತ ಅರ್ಥ. ಸೊ ಅದಕ್ಕೋಸ್ಕರ ನೋಡಿಕೊಂಡೆ ನಾನು, ನಂದು ಹಿಟ್ಟು ಕರೆಕ್ಟಾಗೆ ಬಂದಿದೆ. ಒಂದು 10 ನಿಮಿಷವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಹಿಟ್ಟು ಕರೆಕ್ಟಾಗೆ ಬರುತ್ತೆ. ಸೊ ಯಾವಾಗಲೂ ಅರ್ಧಂಬರ್ಧ ಕುದ್ಸೋಕೆ ಹೋಗಬೇಡಿ ಫ್ರೆಂಡ್ಸ್. ಈ ಥರ ಇದು ಹಿಟ್ಟು ಮಾಡೋದು ತುಂಬ ಕಷ್ಟ, ಯಾಕೆ ಅಂದರೆ ಸ್ವಲ್ಪನೂ ಹಿಟ್ಟು ಹಸಿ ಇದ್ದರೆ ಅದು ಹಪ್ಪಳ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀವು 10 ನಿಮಿಷವರೆಗೂ ಕುದಿಸ್ಕೊಂಡ್ರೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ನಾನು ಸಪ್ರೇಟಾಗಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಂಡು ಅದನ್ನು ಆರಿಸ್ಕೊಂಡು ಬಿಟ್ಟಿದ್ದೆ.
ಸೊ ಆರಿಸ್ಕೊಂಡಾದಮೇಲೆ ಈ ಥರ ಸೀಟ್ನ ತೊಗೊಂಡಿದ್ದೆ ನಾನು. ನೀವು ಯಾವ್ದು ಬೇಕಾದ್ರೂ ಪೇಪರ್ನ ತೊಗೋಬೋದು. ಪೇಪರ್ ತೊಗೊಂಡು ಅದಕ್ಕೆ ಎಷ್ಟು ಸೈಜ್ ಬೇಕೋ ಅಷ್ಟು ನಾನೊಂದು ಉಂಡೆ ಟೈಪ್ ಮಾಡಿಕೊಂಡೆ. ಅದನ್ನು ಜಸ್ಟ್ ಹಿಂಗೆ ಇಟ್ಟು ಈ ಥರ ಪ್ಲೇಟ್ ಇದ್ದರೆ ಅದರಲ್ಲೇ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಪ್ಲೇಟ್ ಇಲ್ಲ ಅಂದರೂ ಕೂಡ ಒಂದು ಬಟ್ಟಲು ಇರುತ್ತಲ್ವ, ಅದರಲ್ಲೇ ಕೂಡ ಪ್ರೆಸ್ ಮಾಡಿಕೊಂಡು ನೋಡಿ ಕವರಿಂದ ಎಷ್ಟು ಬೇಗನೆ ಹಿಂಗೆ ಬಂದುಬಿಡುತ್ತೆ. ಕವರಿಗೆ ಬರ್ತಿಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಹಿಟ್ಟು ಈ ಥರ ಕಲಸ್ಕೊಂಡು ಇಟ್ಕೊಳ್ಳಿ. ಇವಾಗ ನೋಡಿ, ನಾನು ದೊಡ್ಡ ಸೈಜಲ್ಲಿನೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಆವಾಗಲೇ ನಾನು ಮಾಡಿರೋದು ಮೀಡಿಯಮ್, ಅಂದರೆ ಆ ಸೈಜಲ್ಲೇ ಚಿಕ್ಕ ಸೈಜಲ್ಲೇ ಮಾಡ್ಕೊಂಡಿದ್ದೆ. ಜಾಸ್ತಿ ಹಪ್ಪಳನೂ ಅದೇ ಸೈಜಲ್ಲಿ ಮಾಡ್ಕೊಳ್ಳಿ. ಈ ಥರ ದೊಡ್ಡ ಸೈಜ್ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಕರೆದ್ರೆ ಇನ್ನೂ ದೊಡ್ಡದಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಹಪ್ಪಳನೂ ಆ ಸೈಜಲ್ಲೇ ಮಾಡಿದ್ದು. ನಿಮಗೆ ಗೊತ್ತಿರಲಿ ಅಂತ ನಾನು ಈ ಒಂದು ಸೈಜನ್ನು ಕೂಡ ನಿಮ್ಗೆ ತೋರಿಸಿದ್ದೀನಿ. ನೋಡಿ, ಇವಾಗೇ ಇಷ್ಟು ದೊಡ್ಡದು ಬಂದರೆ ಕರೆದ ಮೇಲೂ ಇಷ್ಟೇ ದೊಡ್ಡದಾಗಿ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸಣ್ಣ ಉಳ್ಳಿನ ತೊಗೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಸಣ್ಣದಾಗಿ ಹಪ್ಪಳ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ಆ ಥರ ಕೂಡ ಮಾಡ್ಕೋಬೋದು. ನೋಡಿ, ಒಂಚೂರು ಪ್ಲೇಟಿಗೆ ಅಲ್ಲಿ ಕಾಗದಕ್ಕೆ ಒಂಚೂರು ಹತ್ಕೊಳ್ಳೋದಿಲ್ಲ. ಇನ್ ಕೇಸ್ ಏನಾರೇ ನಿಮ್ಮ ಹತ್ರ ಈ ಥರ ಕಾಗದ ಇಲ್ಲ ಅಂದರೆ ಎಣ್ಣೆ ಪಾಕೆಟ್ ಇರುತ್ತೆ ನೋಡಿ, ಅದು ಕಾಗದ ಕೂಡ ತೊಗೋಬೋದು. ಇಲ್ಲ ಬಟರ್ ಪೇಪರ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯಲ್ಲಿ ಈ ಥರ ಕಾಗದ ಇದ್ದೇ ಇರುತ್ತೆ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಹಪ್ಪಳ ಎಷ್ಟು ರೌಂಡಾಗಿ ಸೇಪ್ ಬಂದಿದೆ. ಸೊ ಈ ಥರ ಪ್ಲೇಟಿಂದ ನಾವು ಪ್ರೆಸ್ ಮಾಡೋದ್ರಿಂದ ಹಪ್ಪಳ ರೌಂಡಾಗಿ ಬರುತ್ತವೆ. ಅದಕ್ಕೋಸ್ಕರ ಪ್ಲೇಟಿಂದ ಜಸ್ಟ್ ನೀವು ಹಿಂಗೆ ಪ್ರೆಸ್ ಮಾಡ್ಕೊಂಡ್ಬಿಡಿ, ಕರೆಕ್ಟಂಗೆ ಸೇಪು. ಹಾಗೆ ಅಳತೆ ಅಂದರೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳುವು ಕೂಡ ಬರೋದಿಲ್ಲ ಪ್ಲೇಟ್ಲೆ ಪ್ರೆಸ್ ಮಾಡಿದರೆ. ನಾವು ಬಟ್ಟಲ್ಲೇ ಪ್ರೆಸ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಕಾಣಿಸೋದಿಲ್ಲ. ನಿಮ್ಮ ಹತ್ರ ಯಾವ ಥರ ಇದ್ರೂ ಅದರಲ್ಲೇ ಪ್ರೆಸ್ ಮಾಡಿಕೊಂಡ್ರೂ ಕೂಡ ನಡೀತದೆ. ಹಪ್ಪಳ ಮಾಡೋ ಮಷಿನ್ ಬೇಕಂತೇನಿಲ್ಲ. ಈ ಹಪ್ಪಳ ಮಾಡೋದಕ್ಕೆ ನಾವು ಜಸ್ಟ್ ಒಂದು ಅರ್ಧ ಗಂಟೆಯಲ್ಲೇ ಇಷ್ಟೊಂದು ಹಪ್ಪಳನ ರೆಡಿ ಮಾಡ್ಕೋಬಹುದು. ನೋಡಿ, ನಾನು ಎಷ್ಟು ಚೆನ್ನಾಗಿ ಬೇಗ ಬೇಗನೆ ಎಲ್ಲ ಹಪ್ಪಳನೂ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕಲರು ಕೂಡ ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಹಪ್ಪಳ ಮಾಡೋದಕ್ಕೆ ಬರೀ ವೈಟ್ ಕಲರ್ ಬೇಕಂತೇನಿಲ್ಲ, ನೀವು ಬೇರೆ ಬೇರೆ ಕಲರ್ ಕೂಡ ಯೂಸ್ ಮಾಡಿಕೊಂಡು ಕುದಿಸ್ಕೋಬೋದು. ಅದು ನೀರಲ್ಲೇ ಹಾಕ್ಕೊಂಡು ಬಿಡಬೇಕು ಹಪ್ಪಳ ಕಲರು. ನೋಡಿ, ನಿಮ್ಮ ಮುಂದೆನೇ ನಾನು ಇಲ್ಲಿ 5-6 ಹಪ್ಪಳನ ಮಾಡಿ ತೋರಿಸಿದ್ದೀನಿ. ಯಾವ ಹಪ್ಪಳನೂ ಕೂಡ ಕೆಟ್ಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ರೌಂಡ್ ಶೇಪಲ್ಲಿ. ಹಿಟ್ಟು ಕುದಿಸ್ಕೊಳ್ಳೋದು ಮೇನ್ ಫ್ರೆಂಡ್ಸ್, ಯಾಕೆಂದರೆ ಅರ್ಧಂಬರ್ಧ ಕುದಿಸೋದ್ರಿಂದ ಹಪ್ಪಳ ಏನಾಗ್ಬಿಡ್ತವೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನಾವು ತೀರಾ ತೆಳುವಾಗಿ ಮಾಡಿದ್ರೆ ಹಪ್ಪಳ ಈ ಥರ ನಂದಲ್ಲ ಆಲ್ರೆಡಿ ಒಂದು ಹಪ್ಪಳನ ಸೀಳಿದೆ ನೋಡಿ, ದೊಡ್ಡದಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಚಿಕ್ಕದಾಗೇ ಇರೋದ್ರಿಂದ ಅದು ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ನಾನು ಆಲ್ರೆಡಿ ತೋರಿಸಿದ್ದೀನಲ್ಲ, ಎರಡರಷ್ಟು ದೊಡ್ಡದಾಗಿ ಅರಳ್ತವೆ. ಅದಕ್ಕೋಸ್ಕರ ಮೀಡಿಯಮ್ ಸೈಜಲ್ಲೇ ಹಪ್ಪಳನ ರೆಡಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ರೌಂಡಾಗಿ ಬಂದಿದೆ.
ಇಷ್ಟೇ ಚೆನ್ನಾಗಿ ಕೂಡ ಬರ್ತವೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿತ್ತಂದರೆ ಮಧ್ಯದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ರೆಸಿಪಿಗಳು ನಿಮ್ಮ ಮುಂದೆ ಬರ್ತಾ ಇರುತ್ತೆ, ನೋಟಿಫಿಕೇಷನ್ ಮೂಲಕ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಅದಕ್ಕೋಸ್ಕರ ಏನು ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟೊಂದು ಹಪ್ಪಳ ಆಗಿದೆ. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಇಷ್ಟೊಂದು ಹಪ್ಪಳನ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕರಿದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಿಮಗೆ ಕರಿದು ತೋರಿಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚಿಕ್ಕದಾಗಿದೆ, ಚಿಕ್ಕ ಚಿಕ್ಕ ಸೈಜಲ್ಲಿ. ಇವಾಗ ಎಣ್ಣೆಯಲ್ಲಿ ಹಾಕಿದ್ಮೇಲೆ ಎರಡರಷ್ಟು ಹೇಗೆ ಅಳುತ್ತವೆ ಅಂತ ನೋಡ್ಕೊಂಡು ನೋಡಿ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಸಾಕು ಫ್ರೆಂಡ್ಸ್, ಬೇಗನೆ ಎದ್ಬಿಡುತ್ತೆ ಹಪ್ಪಳ. ಈ ಹಪ್ಪಳ ಕರಿಯೋಕೆ ಜಾಸ್ತಿ ಎಣ್ಣೆನೂ ಕೂಡ ಬೇಕಾಗೋದಿಲ್ಲ, ಎಣ್ಣೆನೂ ಒಂಚೂರು ಹಿಡಿಯೋದಿಲ್ಲ ಹಪ್ಪಳ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇನ್ನೂ ಹಪ್ಪಳ ರೆಸಿಪಿ ಬೇಕಂದರೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ. ಸಬ್ಬಕ್ಕಿ ಹಪ್ಪಳನೂ ಆಲ್ರೆಡಿ ಅಪ್ಲೋಡ್ ಆಗಿದೆ. ಹಾಗೆ ಅಕ್ಕಿ ಸಂಡಿಗೆನ ಕೂಡ ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ಚೆಕ್ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನಮ್ಮ ಚಾನಲಲ್ಲಿ ಚೆಕ್ ಮಾಡಿಕೊಂಡು ನೋಡ್ಕೋಬಹುದು. ಸೊ ಇನ್ಸ್ಟಂಟಾಗಿಯೇ ಯಾವ ಥರ ಮಾಡೋದು ಅಂತ ನಾನು ಆಲ್ರೆಡಿ ಜಾಸ್ತಿ ಹಪ್ಪಳ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಸೊ ಬೇರೆ ಬೇರೆ ಥರ ಇನ್ನೂ ಯಾವ ಥರ ಹಪ್ಪಳ ಬೇಕು ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು. ಹಾಗೆ ವಿಡಿಯೋ ಹೇಗೆ ಅನಿಸಿದೆ ಅಂತಲೂ ಕೂಡ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ನನಗೆ ಇನ್ನೂ ಮೋಟಿವೇಶನ್ ಸಿಕ್ಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ thank you for watching and ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.